Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ತುಂಬಾ ಚಿಕನ್ ಬಿರಿಯಾನಿ ಮರೆಸುವಷ್ಟು ರುಚಿಯಾದ ಟೇಸ್ಟಿಯಾದ ಈ ಪಲಾವ್ ಅಂತಲೇ ಹೇಳ್ಬೋದು. ಸೋಯಾ ಮತ್ತು ನಾನು ಪಾಲಕ್ ಹಾಕಿ ಒಂದು ಪಲಾವನ್ನ ಮಾಡ್ತಿದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನೋಡ್ತಿದ್ದೀರಾ, ನಾವು ಎಷ್ಟು ಸೋಯಾ ಹಾಕ್ತೀವಲ್ಲ ಅಷ್ಟನ್ನು ಮಳ್ಳು ನೀರಲ್ಲಿ ಅಥವಾ ಒಂದು ಕುದಿ ಬರ್ಸ್ಬಿಟ್ರೆ ಸಾಕು. ಉಪ್ಪು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಮೆಂತ್ಯ ಸೊಪ್ಪನ್ನು ಅಷ್ಟೇ ಚೆನ್ನಾಗಿ ಸೋಸಿ ತೊಳೆದು ಅದನ್ನು ಅಷ್ಟೇ ಬೇಯಿಸಿಟ್ಕೋಬೇಕಾಗತ್ತೆ. ಒಂದು ಕುದಿ ತೆಗೆದು ಇಟ್ಕೊಂಡ್ರೆ ಈಗ ನಾವು ಅಕ್ಕಿನ ನೆನೆ ಹಾಕೋಬೇಕು ಫಸ್ಟು. ಒಂದು ನಮಗೆ ಎಷ್ಟು ನಾವು ಹಾಕ್ತೀವಲ್ಲ ಅಷ್ಟು ಅಕ್ಕಿಯನ್ನು ಸೈಡಲ್ಲಿ ನೆನೆ ಇಟ್ಕೊಂಡು ಈಗ ಅದಕ್ಕೆ ಮಸಾಲೆ ರುಬ್ಕೋತಾ ಇದ್ದೀನಿ ನೋಡಿ. ಒಂದು 7ರಿಂದ 8 ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಎರಡು ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ, ಸ್ವಲ್ಪ ಕಾಳು ಮೆಣಸು ಇಷ್ಟನ್ನು ಹಾಕ್ಕೊಂಡು ನೋಡಿ. ಈಗ ಇಲ್ಲಿ ಪಾಲಕ್ ಸೊಪ್ಪನ್ನು ಬೇಯಿಸಿಟ್ಕೊಂಡಿದ್ವಿ ನೋಡಿ. ಜೊತೆಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹಾಕಿದ್ಮೇಲೆ ಶುಂಠಿ ಕಾಂಬಿನೇಷನ್ ಇರಲೇಬೇಕು. ಇದಿಷ್ಟನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಗ್ರೀನಾಗಿ ಆಗುತ್ತೆ ಪಲಾವ್, ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಆಯಿಲ್ ಹಾಕುತ್ತಾ ಇದ್ದೀನಿ. ನೀವು ಆಯಿಲ್ ಜಾಸ್ತಿ ಯೂಸ್ ಮಾಡೋದಿದ್ದರೆ ಹಾಕ್ಕೊಳ್ಳಿ. ನಾವು ಇಷ್ಟನ್ನು ಒಂದು 3ರಿಂದ 4 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ ನಾನು ದೊಡ್ಡ ಸ್ಪೂನಲ್ಲಿ. ಇದಕ್ಕೆ ಪಲಾವ್ಗೆ ಹಾಕುವಂಥ ಪದಾರ್ಥಗಳೇನಿದೆ ಎಲ್ಲನೂ ಹಾಕ್ಕೊಂಡು, ಪಲಾವ್ ಎಲೆ, ಮರಾಠಿ ಮೊಗ್ಗು ಮತ್ತು ಚಕ್ರದ ಹೂವು, ಕಸೂರಿ ಮೇಥಿ ಇವೆಲ್ಲನೂ ಹಾಕ್ಬಿಟ್ಟು ಹುರ್ಕೋಬೇಕು. ಹುರ್ಕೊಂಡು ಈರುಳ್ಳಿ ಒಂದು 2 ಗೆಡ್ಡೆ ಈರುಳ್ಳಿಯನ್ನು ಚೆನ್ನಾಗಿ ಸ್ಲೈಸಾಗಿ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 2 ಟೊಮೊಟೊ, ಮೀಡಿಯಮ್ ಗಾತ್ರದ 2 ಟೊಮೊಟೊ ಜೊತೆಗೆ ಹಾಕೊಂಡು ನಾನು ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆದ ನಂತರ ಸ್ವಲ್ಪ ಅರಿಶಿನದ ಪುಡಿ ಜೊತೆಗೆ ಬೇಯಿಸಿಟ್ಕೊಂಡಿರುವಂಥ ಸೋಯಾ ಚಂಕನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಮಧ್ಯೆ ಮಧ್ಯೆ ಬಾಯಿಗೆ ಪಲಾವ್ ಜೊತೆ ಸಿಗ್ತಾ ಇದ್ದಾಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಚಿಕನ್ ಪಲಾವ್ಗಿಂತನೂ ತುಂಬಾ ರುಚಿಯಾಗಿ ಬಂದಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ. ಜೊತೆಗೆ ಒಂದು ಆಲೂಗೆಡ್ಡೆನ ನೀವು ಎಷ್ಟು ಬೇಕಂದರೂ ಯಾವ ತರಕಾರಿ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನು ಬರೀ ಆಲೂಗೆಡ್ಡೆನ ಯೂಸ್ ಮಾಡ್ತಿದ್ದೀನಿ. ಆಲೂಗೆಡ್ಡೆ, ಸೋಯಾ ಮತ್ತು ಪಲಾವ್ ಕಾಂಬಿನೇಷನ್, ಪಾಲಕ್ ಸೊಪ್ಪಿನ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಈಗ ಹಾಕ್ತಾ ಇರುವಂಥ ಪೌಡ್ರು ಚಿಲ್ಲಿ ಪೌಡ್ರ್ ಹಾಕೋಬೋದು ಬೇಕಂದರೆ. ನಾನಿದು ಮಟನ್ ಸಾಂಬಾರು ಪೌಡರನ್ನು 1 ಸ್ಪೂನಷ್ಟು ಹಾಕ್ತಿದ್ದೀನಿ, ತುಂಬಾ ಟೇಸ್ಟ್ ಬರುತ್ತೆ. ಮತ್ತು ಗ್ರೀನ್ ಮಸಾಲ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲಾನ ಇಲ್ಲಿ ಆ್ಯಡ್ ಮಾಡ್ಕೋಬೇಕು ನಾವು ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೋಬೇಕು. ಯಾಕೆ ಅಂದರೆ ನಾವು ಸೋಯಾ ಅದನ್ನು ಬೇಯಿಸುವಾಗ್ಲೂ ಅದಕ್ಕೆ ಉಪ್ಪನ್ನು ಹಾಕಿರ್ತೀವಿ. ನಾವು ಎಷ್ಟು ಕ್ವಾಂಟಿಟಿ ಮಾಡ್ತಿದ್ದೀವಿ ಅದನ್ನು ನೋಡ್ಕೊಂಡು ನಾವು ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಈಗ ನಾನು ಇದನ್ನು 3 ಲೋಟ ಅಕ್ಕಿಗೆ ಮಾಡ್ತಾ ಇರುವಂಥದ್ದು. ಇದಕ್ಕೆ ನಾವು 2ರಷ್ಟು ನೀರು ಹಾಕಬೇಕಾಗತ್ತೆ. ಈಗ ಅಕ್ಕಿ ನೆಂದಿರೋದ್ರಿಂದ 2ಕ್ಕಿಂತ ಸ್ವಲ್ಪ, ಈಗ 3-6 ಗ್ಲಾಸ್ ನೀರು ಹಾಕೋ ಬದಲು 1 ಗ್ಲಾಸ್ ಕಡಿಮೆ ಮಾಡ್ಬೋದು. ಯಾಕೆ ಅಂದರೆ ಅದು ಅಕ್ಕಿ ಒಂದು 20 ನಿಮಿಷ ಚೆನ್ನಾಗಿ ನೆಂದಿರೋದ್ರಿಂದ ನೀರು ಕಡಿಮೆನೇ ತಗೊಳುತ್ತೆ ನೋಡಿ.
ರೆಡಿಯಾಗಿದೆ. ಇದು ಕುದಿ ಬಂದರೆ ಆಯಿತು, ಮುಚ್ಚಿಟ್ಬಿಡೋಣ. ಈಗ ಮುಚ್ಚಿಬಿಟ್ಟು ಅದು ಕುದಿ ಬರಬೇಕು. ನೋಡಿ, ಕುದೀತಾ ಇದೆ. ಈ ಹಂತದಲ್ಲಿ ಉಪ್ಪನ್ನು ಕರೆಕ್ಟಾಗಿದೆಯಾ ಇಲ್ವಾ ಅಂತಲೂ ಚೆಕ್ ಮಾಡ್ಕೋಬೋದು. ಕರೆಕ್ಟಾಗಿದೆ. ಈಗ ನಾನು ಇದಕ್ಕೆ ಅಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ಅಕ್ಕಿ ಸೇರಿಸ್ಬಿಟ್ಟು ಅಕ್ಕಿ ನೆಂದಿರೋದ್ರಿಂದ ರಫಾಗಿ ಅದನ್ನು ಮಿಕ್ಸ್ ಮಾಡಬಾರ್ದು, ಅಕ್ಕಿ ಒಡೆದೋಗ್ಬಿಡತ್ತೆ. ಲೈಟಾಗಿ ಸ್ವಲ್ಪ ಕೈ ಆಡಿಸ್ಬೇಕಷ್ಟೇ, ಜಾಸ್ತಿ ರಫಾಗೆಲ್ಲ ಕಲಸಿದ್ರೆ ಏನಾಗುತ್ತೆ, ಒಂದೊಂದು ಅಕ್ಕಿ 2-3 ಕಟ್ಟಾಗೋಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನೆಂದಿರೋದ್ರಿಂದ ಈಗ ನೋಡಿ ನಿಧಾನವಾಗಿ ಅದನ್ನು ಕೈ ಆಡಿಸ್ಬಿಟ್ಟು ಅದನ್ನು ಮುಚ್ಚಿಟ್ಟರೆ ನೋಡಿ ಕುದೀತಿದೆ. ಈ ಹಂತದಲ್ಲಿ ಒಂದು ಸತಿ ಕೈ ಆಡಿಸ್ಕೋಬೇಕು, ಯಾಕೆಂದರೆ ತಳ ಹಿಡಿಯತ್ತೆ ಅಂತ. ಇದಕ್ಕೆ ನಾವು ಪಲಾವ್ ಮಾಡುವಾಗ ಗಟ್ಟಿ ತಳ ಇರುವಂಥ ಪಾತ್ರೆಯನ್ನೇ ನಾವು ಇಡಬೇಕಾಗತ್ತೆ. ಕುಕ್ಕರ್ ಇಟ್ಟಿದ್ದೀನಿ, ಆದರೆ ನಾನು ಲಿಡ್ ಕ್ಲೋಸ್ ಮಾಡಲ್ಲ. ಯಾವಾಗ್ಲೂ ಲಿಡ್ ಕ್ಲೋಸ್ ಮಾಡಿ ಈ ಪಲಾವೇ ಆಗ್ಬೋದು, ಭಾತೇ ಆಗ್ಬೋದು, ಯಾವುದನ್ನು ನಾನು ಲಿಡ್ ಕ್ಲೋಸ್ ಮಾಡಿ ಈ ರೈಸ್ ಪದಾರ್ಥವನ್ನು ನಾನು ಲಿಡ್ ಕ್ಲೋಸ್ ಮಾಡಿ ಮಾಡಲ್ಲ, ಯಾಕೆಂದರೆ ಬೆಂದೋಗ್ಬಿಡತ್ತೆ. ನೋಡಿ, ಈ ಹಂತದಲ್ಲಿ ಏನು ಮಾಡಬೇಕು, ನಿಧಾನವಾಗಿ ಮಿಕ್ಸ್ ಮಾಡಿಬಿಟ್ಟು ಉರಿಯನ್ನು ಸಿಮ್ಮಲ್ಲಿಟ್ಟು ಮುಚ್ಚಿಟ್ರೆ ಆಯಿತು. ರುಚಿಯಾಗಿರುವಂಥ ಇದ್ರ ಜೊತೆಗೆ ಮೊಸರು ಬಜ್ಜಿ ಇದ್ದರೂ ಆಯಿತು, ಇಲ್ಲಾಂದರೆ ನನಗೆ ಮೊಸರು ಬಜ್ಜಿಯಲ್ಲಿ ತಿನ್ನೋಕ್ಕೆ ಇಷ್ಟ ಇರಲ್ಲ. ಇದನ್ನು ಹಂಗೆ ಯಾವ ರೀತಿ ನಾವು ಮಾಡಿದ್ದೀವಿ ಅದೇ ರೀತಿ ತಿಂದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸತಿ ಈ ವಿಧಾನದಲ್ಲಿ ಟ್ರೈ ಮಾಡಿ. ಟಿಫನ್ ಬಾಕ್ಸ್ಗೆ ಹಾಕಬೇಕು ಹುಡುಗರಿಗೆ ಅಂದ್ರೂ ತುಂಬಾ ಟೇಸ್ಟಾಗಿರುತ್ತೆ. ಆ ಮಧ್ಯೆ ಮಧ್ಯೆ ಸೋಯಾ ಏನಿದೆ ಅದು ಚಿಕನ್ಗಿಂತನೂ ರುಚಿಯಾಗಿ ಸಿಗ್ತಾ ಇರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಸತಿ ಟ್ರೈ ಮಾಡಿ ಯಾವ ರೀತಿ ಬಂತು ರುಚಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.